ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಏನೋ ಜಮಾ ಆಗ್ತಾ ಇದೆ. ಆದ್ರೆ ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗುತ್ತಾ ಇದೆಯಾ ಇಲ್ವಾ, ಇವೆಲ್ಲ ಕ್ವಶನ್ಸ್ ಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇದೆ. ಮತ್ತೆ ಇಪ್ಪತ್ತನೇ ಕಂತಿನ ಹಣ ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬರತ್ತೆ ಅಂತ ಹೇಳ್ತಾ ಇದ್ರಿ. ಸೊ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ನೀವು ಗಮನಿಸಿರ್ತೀರಿ. ಅದಕ್ಕೋಸ್ಕರ ಈ ಎರಡೂ ಕಂತುಗಳು ಕೂಡ ಬರತ್ತಾ ಅಂತಕ್ಕಂತಹ ಮಾಹಿತಿಯನ್ನ ಕೇಳ್ತಾ ಇದ್ರಿ. ಹಾಗಾದ್ರೆ ಬನ್ನಿ, ಈ ಒಂದು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮತ್ತೆ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆನೂ ಕೂಡ ನನ್ನ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬಹಳಷ್ಟು ಇಂಪಾರ್ಟೆಂಟ್ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ಈ ಒಂದು ನಾಲ್ಕು ಕಂತುಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಯಾಕಂದ್ರೆ ಬಹಳಷ್ಟು ಮಹಿಳೆಯರು ಮಕ್ಕಳ ಶಾಲಾ ಫೀಸ್ ಗಳನ್ನ ಕಟ್ಲಿಕ್ಕೆ ಕಾಯ್ತಾ ಇದ್ದಾರೆ ಮುಖ್ಯವಾಗಿ. ಹೌದು, ಇನ್ನೇನ್ ಜೂನ್ ಪ್ರಾರಂಭವಾಗ್ತಾ ಇದೆ, ಶಾಲಾ ಕಾಲೇಜ್ಗಳಿಗೆ ಫೀಸ್ ಗಳನ್ನ ಕಟ್ಬೇಕಾಗಿರತ್ತೆ, ಹೊಸ ವರ್ಷಕ್ಕೆ ಅಡ್ಮಿಷನ್ ಮಾಡ್ಬೇಕಾಗಿರತ್ತೆ. ಅದಕ್ಕೋಸ್ಕರ ಮಹಿಳೆಯರಿಗೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತಷ್ಟು ಗೃಹಲಕ್ಷ್ಮಿ ಯೋಜನೆ ಹಣ ಹೆಲ್ಪ್ ಆಗತ್ತೆ ಅಂತಕ್ಕಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಸೊ ಅದಕ್ಕೋಸ್ಕರ ಕಾಯ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಇದ್ರ ಎಲ್ಲದರ ಬಗ್ಗೆ ನಾವು ಮಾಹಿತಿಯನ್ನ ತಿಳಿಯೋಣ. ಬಹಳ ಮುಖ್ಯವಾದ ಮಾಹಿತಿ, ಆದಷ್ಟು ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಕಡೆ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ನಾವು ಗಮನ ಹರಿಸೋದೇ ಬೇಡ. ಯಾಕಂದ್ರೆ ಆಲ್ರೆಡಿ ಸುಮಾರು ಎಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ. ಇನ್ನೇನು ಬಹಳಷ್ಟು ಫಲಾನುಭವಿಗಳೇನಿಲ್ಲ, ಮೂರರಿಂದ ನಾಲ್ಕು ದಿನಗಳಲ್ಲಿ ಹಣ ಜಮಾ ಆಗಿ ಕ್ಲಿಯರ್ ಆಗಿರತ್ತೆ. ಇದರಲ್ಲಿ ಏನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಡೌಟ್ ಕೂಡ ಇಲ್ಲ. ಇನ್ನು ಯಾರು ಎಲಿಜಿಬಲ್ ಇಲ್ಲ ಅವ್ರಿಗಂತೂ ಹಣ ಜಮಾ ಆಗೋದಿಲ್ಲ, ಅದಂತೂ ಕ್ಲಿಯರ್ ಆಗಿದೆ ಸರ್ಕಾರದಿಂದ. ಇನ್ನು ಎಲಿಜಿಬಲ್ ಇಲ್ ಇದ್ರು ಸಹಿತ ಹಣ ಜಮಾ ಆಗ್ತಾ ಇಲ್ಲಪ್ಪ ಅಂದ್ರೆ ನೇರವಾಗಿ ಕಮ್ಮೆ ಒಂದು ನನಗೆ Instagram ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನನಗೆ ಮೆಸೇಜ್ ಮಾಡಿ. ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ಡೆಫಿನೆಟ್ಲಿ ನಿಮ್ಗೆ ರಿಪ್ಲೈ ಕೊಡ್ತೀನಿ. ಆದ್ರೆ ಈ ಕಡೆ ಕಮೆಂಟ್ ಕೂಡ ಮಾಡ್ಬೋದು, ಅಲ್ಲಿ ಕೂಡ ರಿಪ್ಲೈ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಕೊಡ್ಲಿಲ್ಲಪ್ಪ ಅಂದ್ರೆ Instagram ನಲ್ಲಿ ಮೆಸೇಜ್ ಮಾಡಿ. ಈಗ ಈ ಒಂದು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಬರಬೇಕಾಗಿದೆ ನಮಗೆ. ಯಾಕಂದ್ರೆ ಫೆಬ್ರವರಿ ಮಾರ್ಚ್ ಆಯ್ತು, ಈಗ ಇನ್ನು ಮಾರ್ಚ್ ಆ ಮತ್ತೆ ಏಪ್ರಿಲ್ ಮೇ ತಿಂಗಳ ಹಣ ಕೂಡ ಜಮಾ ಆಗ್ಬೇಕಾಗಿದೆ. ಯಾಕಂದ್ರೆ ಮೇ ಕೂಡ ಎಂಡ್ ಆಗ್ಲಿಕ್ ಬಂತಲ್ವಾ, ಅದಕ್ಕೋಸ್ಕರ ಇನ್ನು ಮೂರು ಕಂತುಗಳು ಬರಬೇಕು. ಹತ್ತೊಂಬತ್ತು ಬಿಡಿ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಬರಬೇಕಾಗಿದೆ. ಯಾವ್ದಾವ್ದಪ್ಪ ಫೆಬ್ರವರಿ ಈಗ ಬಂದಿದೆ, ಹತ್ತೊಂಬತ್ತನೇದಂದ್ರೆ ಫೆಬ್ರವರಿ, ಮಾರ್ಚ್ ಅಂದ್ರೆ ಆ ಇಪ್ಪತ್ತನೇ ಕಂತು, ಆ ಏಪ್ರಿಲ್ ಅಂದ್ರೆ ಇಪ್ಪತ್ತೊಂದನೇ ಕಂತು, ಮೇ ಅಂದ್ರೆ ಇಪ್ಪತ್ತೆರಡನೇ ಕಂತಾಗಿರತ್ತೆ. ಇದು ನಿಮಗೆ ಕ್ಲಿಯರಿಟಿ ಇರ್ಲಿ. ಹೆಚ್ಚ ಕಡಿಮೆ ಆದ್ರೂ ಸಹಿತ ಒಂದ್ ಕಂತ ಹಾರಿಸಿ ಬಿಡ್ತಾರೆ ಸರ್ಕಾರದವರು. ಮೊದ್ಲೇ ಈಗ ಹಣ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದೆ ಅಂದ ಬಳಿಕ ಇನ್ನು ಆ ಕಂತುಗಳನ್ನ ಮುಂದೂಡ್ಲಿಕ್ಕೆ ಏನ್ ಬಹಳಷ್ಟು ಏನ ತಲೆ ಓಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ಒಂದಾದ್ಮೇಲೆ ಒಂದು ಕಂತುಗಳನ್ನ ಮುಂದೆ ಹಾಕ್ತಾನೆ ಇದ್ದಾರೆ. ಸದ್ಯಕ್ಕಂತೂ ಹತ್ತೊಂಬತ್ತನೇ ಕಂತಿನ ಹಣ ಹಾಕಿದ್ದಾರೆ. ಇನ್ನು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ಕಂತಿನ ಹಣ ಹಾಕ್ಬೇಕಾಗಿದೆ. ಅದರಲ್ಲಿ ಇದೇ ಮೇ ತಿಂಗಳಲ್ಲಿ ನಿಮ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಇದೇ ಮೇ ತಿಂಗಳಲ್ಲಿ ಈ ಒಂದು ಇಪ್ಪತ್ತನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈಗ ಎರಡ್ ಸಾವಿರದ ಐದ್ನೂರು ಕೋಟಿ ಫಂಡ್ ಮಾತ್ರ ರಿಲೀಸ್ ಆಗಿದೆ, ಇನ್ನೂ ಕೂಡ ಎರಡ್ ಸಾವಿರದ ಐದ್ನೂರು ಕೋಟಿ ಫಂಡ್ ರಿಲೀಸ್ ಆಗತ್ತಂತ ಹೇಳಿದ್ದಾರೆ. ಇನ್ನು ಈ ಎರಡೂ ಕಂತುಗಳನ್ನ ನಾವು ಸೇರ್ಪಡೆ ಮಾಡ್ಕೊಂಡ್ರೆ ನಾಲ್ಕು ಸಾವಿರನ ಇದೇ ಮೇ ತಿಂಗಳಲ್ಲಿ ನಿಮಗೆ ಜಮಾ ಆದಾಗತ್ತೆ. ಇನ್ನು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಇದೇ ಮೇನಲ್ಲಿ ನಿಮಗೆ ಕ್ಲಿಯರ್ ಆಗತ್ತೆ. ಇನ್ನು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಅಂದ್ರೆ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಜೂನ್ ನಲ್ಲಿ ಬಂದು ಕ್ಲಿಯರ್ ಆಗತ್ತೆ. ನೆಕ್ಸ್ಟ್ ಜೂನ್ ಜುಲೈನಲ್ಲಿ, ಜುಲೈದು ಮುಂದೆ ಈಗ ಒಂದೊಂದ್ ತಿಂಗಳದು ಒಂದೊಂದು, ಈಗ ಸರ್ಕಾರಿ ನೌಕರಸ್ಥರದ್ದು ಹೇಗ್ ಪೇಮೆಂಟ್ ಜಮಾ ಆಗ್ತಾ ಇರತ್ತೆ, ಈಗ ಒಂದ್ ತಿಂಗಳು ಪೂರ್ತಿಯಾಗಿ ದುಡಿತೀವಿ, ನೆಕ್ಸ್ಟ್ ಮತ್ತೊಂದ್ ತಿಂಗಳಲ್ಲಿ ಹಣ ಜಮಾ ಆಗತ್ತೆ. ಇದೇ ರೀತಿ ಇಲ್ಲಿ ಕೂಡ ಗೃಹಲಕ್ಷ್ಮಿಯಲ್ಲಿ ಕೂಡ ನಡೆಯುತ್ತೆ ಅಂತಕ್ಕಂತಹ ಅಭಿಪ್ರಾಯ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಇದೇನ್ ಗೃಹಲಕ್ಷ್ಮಿ ಯೋಜನೆ ನಾವು ಪ್ರತಿ ತಿಂಗಳು ಕೊಡ್ತೇವಂತ ಹೇಳಿಲ್ಲಲ್ವಾ ಅಂತ ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯ ಸರ್ ಅವರು ಮೊದಲೇ ಹೇಳಿದ್ರು, ಕಾಂಗ್ರೆಸ್ ಪಕ್ಷ ಅದ ಆಡಳಿತಕ್ಕೆ ಬರೋಕ್ಕಿಂತ ಮುಂಚೆನೆ ಹೇಳಿದ್ರು, ನಾವು ಪ್ರತಿ ತಿಂಗಳು ಕೂಡ ಎರಡು ಸಾವಿರ ಗೃಹಲಕ್ಷ್ಮಿಯರಿಗೆ ಕೊಡ್ತೇವೆ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಟ್ಟಿದ್ರು. ಎರಡೂ ಕ್ಲಿಪ್ಗಳು, ಎರಡು ವಿಡಿಯೋಸ್ಗಳು ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಇಲ್ಲಿ ಏನೇ ಸುಳ್ಳು ಹೇಳಿದ್ರು ಸಹಿತ ವಿಡಿಯೋ ಕ್ಲಿಪ್ಗಳು, ವಿಡಿಯೋ ಮಾಹಿತಿಗಳು ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಿಸುತ್ತೆ. ಇದೆಲ್ಲ ಜನರಿಗೂ ಕೂಡ ಗೊತ್ತಿದೆ. ಏನಾದ್ರೂ ಸುಳ್ಳು ಹೇಳಿದ್ರೆ ಜನರಿಗೆ ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡತ್ತೆ, ಸುಳ್ಳು ಸರ್ಕಾರ ಆ ಸುಳ್ಳು ಹೇಳ್ತಾ ಇದೆ ಅಂತ ಇದೆಲ್ಲ ಮಾಹಿತಿಗಳು ಜನರಿಗೆ ಆಟೋಮೆಟಿಕ್ ಆಗಿ ಗೊತ್ತಾಗ್ತಾ ಇದೆ. ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಆಕ್ಟಿವ್ ಆಗಿರ್ತಾರೆ ಜನರು, ಆದಷ್ಟು ಎಲ್ಲರಿಗೂ ಕೂಡ ಗೊತ್ತಿರತ್ತೆ, ನಾವೇನ್ ಹೇಳ್ಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಕಾಯ್ದು ನೋಡೋಣ ಗೃಹಲಕ್ಷ್ಮಿ ಏನಾಗತ್ತೆ ಏನಿಲ್ಲ ಅನ್ನುವಂಥದ್ದನ್ನ. ಸದ್ಯಕ್ಕಂತೂ ಬರ್ತಾ ಇದೆ, ಬರ್ಲಿ, ಇದರಿಂದ ಬಹಳಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇದೆ. ಇನ್ನು ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ಬಂದಾದ್ರೆ ನಡೆಯುತ್ತೆ, ಆದ್ರೆ ಗೃಹಲಕ್ಷ್ಮಿ ಮಾತ್ರ ಎಲ್ಲ ಮಹಿಳೆಯರಿಗೆ ಬರ್ಬೇಕು, ಯಾಕಂದ್ರೆ ಇದರಿಂದ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ. ಅದಕ್ಕೋಸ್ಕರ ಇದರಿಂದ ಹೆಲ್ಪ್ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಇದು ಬರಲೇಬೇಕಾಗಿರುವಂತದ್ದು, ಮುಂದೆ ನಡಿಲೇಬೇಕಾಗಿರತಕ್ಕಂತಹ ಯೋಜನೆ ಆಗಿರುತ್ತೆ. ಇಷ್ಟು ನಿಮಗೆ ಡೌಟ್ಸ್ ಇದ್ರೆ ಮತ್ತೆ Instagram ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಅಂತ ಅವಾಗ್ಲೇ ಹೇಳಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿ. ಇದ್ರ ಬಗ್ಗೆ ನಾನು ಇಷ್ಟು ಹೇಳ್ಬೇಕಾಗಿತ್ತು, ಯಾವ ತಿಂಗಳ ಹಣ ಯಾವಾಗ ಜಮಾ ಆಗ್ತಾ ಇದೆ ಇದ್ರ ಬಗ್ಗೆ ಹೇಳಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.